ಟಿಪ್ಪು ಅವರವರು ದಸರಾ ಮಾಡುವಾಗ ರಾಜರಿಗೆ ಕಪ್ಪ ಕಾಣಿಕೆದ ಗೌರವವನ್ನು, ಧನವನ್ನು ಒಪ್ಪಿಸಿ ಬರ್ತಾ ಇರ್ತಕ್ಕಂಥದ್ದು ಪ್ರತೀತಿ. 15ನೇ ಶತಮಾನದಲ್ಲಿ ಕೃಷ್ಣದೇವರಾಯ ಒಡೆಯರವರು, ಕೃಷ್ಣದೇವರಾಯವರು ಪ್ರಾರಂಭ ಮಾಡಿದ್ರು 15ನೇ ಶತಮಾನದಲ್ಲಿ. ಇವತ್ತಿನ 2025ನೇ ದಸರಕ್ಕೆ ಸುಮಾರು 415ನೇ ದಸರಾ 2025ಕ್ಕೆ. ಕೃಷ್ಣರಾಜ ಒಡೆಯರು ತನ್ನ ಸಾಮಂತರನ್ನೆಲ್ಲ ಒಂದು ಕಡೆ ಸೇರಿಸಿ ರಾಜ್ಯದ ವಿಸ್ತರಣೆ, ಕೃಷ್ಣದೇವ ಒಡೆಯರವರು ಸಾಮಂತರನ್ನು ಸೇರಿಸಿ ತಮ್ಮ ಸಾಧನೆಯನ್ನು, ಗೆಲುವನ್ನು ಸಂಭ್ರಮದಿಂದ ಶಕ್ತಿ ಶೌರ್ಯಗಳ ಪ್ರದರ್ಶನ, ನೃತ್ಯ, ಕಲೆ, ಸಾಹಿತ್ಯ ಇವೆಲ್ಲರ ಪ್ರದರ್ಶನದ ಮೂಲಕ ವೈಭವಗಳನ್ನು, ಬದುಕನ್ನು ಆಚರಣೆ ಮಾಡ್ತಾ ಬಂದರು. ಕೃಷ್ಣರಾಜ ಒಡೆಯರವರು, ಕೃಷ್ಣದೇವರಾಯರವರು ಸೋಲನ್ನು ಅನುಭವಿಸಿದ ಮೇಲೆ 1610ರಲ್ಲಿ ರಾಜ ಮೊದಲನೇ ಒಡೆಯರು ಮೈಸೂರಿನಲ್ಲಿ ದಸರಾವನ್ನು ಪ್ರಾರಂಭ ಮಾಡಿದರು. ಅದರ ನಂತರ 1805ರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರವರು ದಸರಾವನ್ನು ಪ್ರಾರಂಭ ಮಾಡಿದರು. ರಾಜರಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ದಳವಾಯಿಗಳು, ಹೈದರಾಲಿ, ಟಿಪ್ಪು ಇವರು ದಸರಾವನ್ನು ಮಾಡ್ತಾ ಬಂದಿರತಕ್ಕಂಥ ಪರಂಪರೆ. ಟಿಪ್ಪು ಅವರವರು ದಸರಾ ಮಾಡುವಾಗ ರಾಜರಿಗೆ ಕಪ್ಪ ಕಾಣಿಕೆದ ಗೌರವವನ್ನು, ಧನವನ್ನು ಒಪ್ಪಿಸಿ ಬರ್ತಾ ಇರ್ತಕ್ಕಂಥದ್ದು ಪ್ರತೀತಿ. ಬಂಧುಗಳೇ, ಇಂಥ ಚಾರಿತ್ರಿಕವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ 1927ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರು ದಸರಾ ಪ್ರವಾಸ ಉತ್ಸವದಲ್ಲಿ ತನ್ನ ಆತ್ಮೀಯ ಗೆಳೆಯರು ಮತ್ತು ಅಂದಿನ ದಿವಾನರಾಗಿದ್ದಂಥ ಸರ್ ಮಿರ್ಜಾ ಇಸ್ಮಾಯಿಲ್ ಅವರನ್ನು ತಮ್ಮ ಜೊತೆಯಲ್ಲಿ ಅಂಬಾರಿಯಲ್ಲಿ ಕೂರಿಸ್ಕೊಂಡು ಮೆರವಣಿಗೆಯಲ್ಲಿ ಹೋಗುವಾಗ ಕೆಲವು ಜನ ಮತೀಯವಾದಿಗಳು ಅದನ್ನು ಪ್ರತಿಭಟಿಸ್ತಾರೆ. ನಾಲ್ವಡಿಯವರು ಅದನ್ನು ಲೆಕ್ಕಿಸದೇ ತಮ್ಮ ಒಂದು ಮೆರವಣಿಗೆಯನ್ನು ಮುಂದುವರಿಸ್ತಾರೆ. 1928ರಲ್ಲಿ ಬೆಂಗಳೂರಿನಲ್ಲಿ ಒಂದು ಗಲಭೆಯನ್ನು ಸೃಷ್ಟಿ ಮಾಡಲಿಕ್ಕೆ ಮಿರ್ಜಾ ಇಸ್ಮಾಯಿಲ್ ಕರ್ಕೊಂಡು ಹೋಗ್ತಾರಂತೆ ಮಾಡುವಾಗ ಪ್ರಯತ್ನ ಮಾಡಿದಾಗ ಎದೆಗೂಡ್ದೇನೆ ಅವರನ್ನು ತಮ್ಮ ಅಂಬಾರಿಯಲ್ಲೇ ಸರ್ ಮಿರ್ಜಾ ಇಸ್ಮಾಯಿಲ್ ಅವರನ್ನ ಮೆರವಣಿಗೆಯಲ್ಲಿ ಕರೆದುಕೊಂಡು ಹೋಗುವುದರ ಜೊತೆಗೆ ಧಾರ್ಮಿಕ ಸಹಿಷ್ಣುತೆಯನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರು ಮೆರೆದಿದ್ದಾರೆ. ಕಮ್ಯುನಲ್ ಹಾರ್ಮನಿ ಅಂಡ್ ಟಾಲರೆನ್ಸ್ ಅಂದಿನ ಸಂದರ್ಭದಲ್ಲಿ Dasara celebration is a symbol of communal harmony. ಇಂಥ ಒಂದು ಚಾರಿತ್ರಿಕ ಹಿನ್ನೆಲೆ ಇರತಕ್ಕಂಥ ದಸರಾ ಜಾತಿಯನ್ನ, ಧರ್ಮವನ್ನ, ರಾಜಕೀಯವನ್ನ, ನಡವಳಿಕೆಯನ್ನ ಮೀರಿ ದೇಶದ ಐಕ್ಯತೆಯನ್ನ, ಸಮಗ್ರತೆಯನ್ನ, ಬಹುತ್ವವನ್ನ, ಜನಜೀವನವನ್ನ, ನಮ್ಮ ಸಾಂಸ್ಕೃತಿಕ ಜೀವನವನ್ನ ಆಚರಿಸುವಂತ.